ಬಿಹಾರದಲ್ಲಿ ಸರ್ಕಾರ ರಚನೆ ಪ್ರಕ್ರಿಯೆ ಆರಂಭ ಆಗ್ತಾ ಇದೆ. ರಾಜಭವನಕ್ಕೆ ಚುನಾವಣಾ ಫಲಿತಾಂಶದ ಮಾಹಿತಿಯನ್ನ ನೀಡಲಾಗಿದೆ. ಫಲಿತಾಂಶದ ಮಾಹಿತಿಯನ್ನ ನೀಡಿರುವಂಥದ್ದು ಚುನಾವಣಾ ಆಯೋಗ. ಸಂಪುಟ ರಚನೆಯ ಸಂಬಂಧ ಕೇಂದ್ರ ನಾಯಕತ್ವ ಚರ್ಚೆಯ ಬಗ್ಗೆಯೂ ಕೂಡ ಮಾಡಲಾಗತ್ತೆ. ಈಗಾಗಲೇ JDU, HAM, LJP, NLM ನಾಯಕರ ಜೊತೆಗೆ ಚರ್ಚೆ ಆಗಿದೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಇದೆ. ಸಿಎಂ ಆಗಿ ನಿತೀಶ್ ಕುಮಾರ್ ಆಯ್ಕೆ ಬಹುತೇಕ ಪಕ್ಕಾ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಅಂದ್ರೆ ಅವರು ಅನೌನ್ಸ್ ಮಾಡಿರ್ಲಿಲ್ಲ ಅಲ್ಲ, ಯಾರನ್ನ ನಾವು ಸಿಎಂ ಮಾಡ್ತೀವಿ ಅಂತ. ಕೊನೆಯ ಹಂತದವರೆಗೂ ಅನೌನ್ಸ್ ಮಾಡೋದು ಬೇಡ ಅಂತಾನೆ ಇತ್ತು. ಅದಕ್ಕೆ ಆಂತರಿಕವಾಗಿ ಒಂದಷ್ಟು ಲೆಕ್ಕಾಚಾರವನ್ನ ಕೂಡ ಹಾಕೊಂಡಿದ್ರು. ಬಟ್ ಯಾರಾಗ್ತಾರೆ ಸಿಎಂ? ನಿತೀಶ್ ಕುಮಾರ್ ಅವರೇ ಅನ್ನೋ ಮಾತುಗಳಿಗಿತ್ತು. ಅನೌನ್ಸ್ ಮಾಡ್ಲಿ ಬಿಡ್ಲಿ, ನಿತೀಶ್ ಅವರೇ ಸಿಎಂ ಅನ್ನೋದು ಇತ್ತು. ಈಗ ಸಿಗ್ತಾ ಇರೋ ಮಾಹಿತಿ ಪ್ರಕಾರ ಸಿಎಂ ಆಗಿ ನಿತೀಶ್ ಕುಮಾರ್ ಆಯ್ಕೆ ಬಹುತೇಕ ಪಕ್ಕಾ ಅನ್ನೋದು ಗೊತ್ತಾಗ್ತಾ ಇದೆ. ಆದ್ರೆ ಇಲಾಖೆ ಹಂಚಿಕೆ ವಿಚಾರವಾಗಿ ಒಂದು ಸ್ವಲ್ಪ ಬಿಕ್ಕಟ್ಟು ಏರ್ಪಾಡಾಗುವ ಸಾಧ್ಯತೆ ಇದೆ. ಪ್ರಮುಖ ಇಲಾಖೆಗಳು, ಪ್ರಮುಖ ಖಾತೆಗಳು ನಮಗೆ ಬೇಕು, ನಮಗೆ ಆಗಬೇಕು ಅಂತ ಒಂದಷ್ಟು ಬೇಡಿಕೆಗಳನ್ನು ಇಡ್ಬೋದು, ಒಂದಷ್ಟು ಪಟ್ಟು ಹಿಡಿದು ಕೂರ್ಬೋದು. ಆಗ ಒಂದಷ್ಟು ಬಿಕ್ಕಟ್ಟು ಉಂಟಾಗಬಹುದಾದ ನಿರೀಕ್ಷೆ ಇದೆ. ದೆಹಲಿಗೆ ಬಿಹಾರ ಬಿಜೆಪಿ ಉಸ್ತುವಾರಿ ವಿನೋದ್ ಭೇಟಿಯನ್ನು ಕೊಟ್ಟಿರೋದು, ಮಾತುಕತೆಯನ್ನು ನಡೆಸೋದಕ್ಕೆ ಅಂತ ದೆಹಲಿಗೆ ತೆರಳಿರೋದು ವಿನೋದ್ ತಾವ್ಡೆ. ಅಮಿತ್ ಶಾ ಜೊತೆ ಪ್ರತ್ಯೇಕ ಸಭೆಯನ್ನ ನಡೆಸಲಿದ್ದಾರೆ ತಾವ್ಡೆ. ಅಂದ್ರೆ ಈಗ ಹಂಚಿಕೆ ಆಗ್ಬೇಕಲ್ಲ ಎಲೆಕ್ಷನ್ಗಿಂತ ಮುಂಚಿತವಾಗಿ, ಎಲೆಕ್ಷನ್ ಹೇಗೆ ಎದುರಿಸೋದು, ಏನು ಸ್ಟ್ರಾಟರ್ಜಿ ಮಾಡೋದು, ಯಾವ ಥರ ಗೆಲ್ಲಬೇಕು, ಇದ್ರ ಬಗ್ಗೆ ಪ್ಲಾನ್ ಆಗಿತ್ತು. ಜಾಸ್ತಿ ತಲೆ ಕೆಡಿಸ್ಕೊಂಡಿರ್ಲಿಲ್ಲ ಇವರು, ಅಧಿಕಾರ ಹಂಚಿಕೆ ಅಥವಾ ಸೀಟ್ ಹಂಚಿಕೆ, ಸಿಎಂ ಕ್ಯಾಂಡಿಡೇಟ್ ಇನ್ನೊಂದು ಮತ್ತೊಂದು ಅಂತ ಹೊರಗಡೆನೂ ಕೂಡ ಜಗಜಾಹೀರು ಮಾಡಿರಲಿಲ್ಲ. ಬಟ್ ಈಗ ಗೆದ್ದಿದ್ದಾಗಿದೆ. ಈಗ ಇದಕ್ಕೆ ಸಂಬಂಧಪಟ್ಟಂತೆ ಚರ್ಚೆಗಳನ್ನು ಮಾಡಬೇಕಾಗತ್ತೆ. ಯಾರಿಗೆ ಏನು ಸ್ಥಾನಮಾನಗಳು, ಯಾವ್ಯಾವ ಇಲಾಖೆಗಳನ್ನು ಬಿಟ್ಕೊಡ್ಬೇಕು, ಯಾವ್ದ್ಯಾವ್ದನ್ನ ಬೇಡಿಕೆ ಇಡಬೇಕು, ಸಿಎಂ ಯಾರನ್ನು ಮಾಡಬೇಕು. ಬಟ್ ಇಲ್ಲಿ ಸಿಗ್ತಿರೋ ಮಾಹಿತಿ ಪ್ರಕಾರ ಬಹುತೇಕವಾಗಿ ನಿತೀಶ್ ಅವರೇ ಸಿಎಂ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಕೊನೆ ಮೂಮೆಂಟಲ್ಲಿ ಬದಲಾವಣೆ ಆಗಬಹುದು, ಗೊತ್ತಿಲ್ಲ ಏನು ಲೆಕ್ಕಾಚಾರ ಹಾಕ್ಕೊಂಡಿದ್ದಾರೆ ಬಿಜೆಪಿಗರು ಅಂತ. ಎಲ್ಲರೂ ಕೂತು ಒಮ್ಮತದ ಮಾತನಾಡಿ ಚರ್ಚೆಯನ್ನು ಮಾಡಿ ನಿರ್ಧಾರವನ್ನು ಕೈಗೊಳ್ಳಬೇಕಾಗತ್ತೆ. ಈಗಾಗಲೇ ಅಮಿತ್ ಶಾ ಅವರನ್ನ ಭೇಟಿ ಆಗುವಂಥ ಕೆಲಸವನ್ನ ಮಾಡಿ ಆಗಿದೆ ವಿನೋದ್ ತಾವ್ಡೆ ಅವರು. ಪ್ರತ್ಯೇಕವಾಗಿ ಅಮಿತ್ ಶಾ ಅವರ ಜೊತೆಗೆ ಸಭೆಯನ್ನು ನಡೆಸ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಸಿಗ್ತಾ ಇದೆ. ಅಲ್ಲಿಗೆ ಇವತ್ತು ಒಂದು ಫೈನಲ್ ಆಗಿ ಕಂಪ್ಲೀಟ್ ಆಗಿ ಡೀಟೇಲ್ಸ್ ಅನ್ನೋದು ಕೂಡ ಗೊತ್ತಾಗತ್ತೆ. ಇಲ್ಲಿವರೆಗೂ ಎಲೆಕ್ಷನ್ ಮುಗಿಲಿ, ಎಲೆಕ್ಷನ್ ಮುಗಿಲಿ, ಗೆದ್ಮೇಲೆ ನೋಡೋಣ, ಗೆಲ್ತೀವಲ್ಲ ಆಮೇಲೆ ನೋಡೋಣ, ರಿಸಲ್ಟ್ ಬರಲಿ ಅನ್ನೋ ಲೆಕ್ಕಾಚಾರ ಆಗಿತ್ತು. ಕಂಪ್ಲೀಟ್ ಆದಂಥ ಚಿತ್ರಣ ಅಧಿಕೃತವಾಗಿಯೂ ಕೂಡ ಅನೌನ್ಸ್ ಆಗಿ ಹೋಗಿದೆ. ಹೀಗಿರಬೇಕಾದ್ರೆ ಈಗ ಪ್ರಮುಖವಾಗಿ ಈ ಖಾತೆ ಹಂಚಿಕೆ, ಸರ್ಕಾರ ರಚನೆಯ ವಿಚಾರವನ್ನು ಮುಂದಿಟ್ಕೊಂಡು ಚರ್ಚೆ ಮಾಡಬೇಕಾಗತ್ತೆ. ಸೊ ಎಲ್ಲೂ ಏನು ಇರುಸು ಮುರುಸು ಆಗ್ದೇನೆ, ಗೊಂದಲಗಳಾಗ್ದೇ ನಿರ್ಧಾರಗಳನ್ನು ಕೈಗೊಳ್ಳಬೇಕು. ಹಾಗಾಗಿ ಚರ್ಚೆಗಳು ನಡೀತಾ ಇದೆ.